ಹಂಡ್ರೆಡ್ ಪರ್ಸೆಂಟ್ ಇವರು ಬೆಳೆಸಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಇವರು ಬೆಳೆಸಿಲ್ಲ. ನಾವು ಮೂರು ಜನನು ಮುಂಚಿಂದನೂ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಂಥವರು. ಸಿದ್ದರಾಮಯ್ಯನವರು ಕೊನೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿದಂಥವರು. ನಾವು ಅವತ್ತಿಂದನೂ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದೇವೆ. ಸರ್ಕಾರ ಇತ್ತು, ಅನುದಾನ ತಂದು ಮೂರು ಜನನು ಡೆವಲಪ್ಮೆಂಟ್ ಮಾಡಿದ್ದೇವೆ. ಅದನ್ನು ಬಿಟ್ಟರೆ ಕೆಟ್ಟ ಹೆಸರು ತರ್ತಕ್ಕಂಥದ್ದೇನಿಲ್ಲ. ಈಗ ಸಿದ್ದರಾಮಯ್ಯನವ್ರ ಮೇಲೆ ಮುನ್ಸ್ಕೊಂಡು ನಾವು ಪಕ್ಷ ಬಿಟ್ವಾ? ಇಲ್ಲ. ಸಮ್ಮಿಶ್ರ ಸರ್ಕಾರದಲ್ಲಿ ಆದಂಥ ಅನಾಹುತಗಳು, ಅವಮಾನಗಳು, ಇದನ್ನು ನಾವು ಅವ್ರಿಗೆ ಹೇಳಿ ಸರಿಪಡಿಸ್ಬೇಕಾಯ್ತಪ್ಪ. ಅವರು ಸರಿಪಡಿಸೋಕ್ಕಾಗಿದ್ರೆ ಈಗ ಯಾಕೆ ಒದ್ದಾಡ್ಬೇಕಾಯ್ತು? ಈಗ ನಿನ್ನೆ ಮುಖ್ಯಮಂತ್ರಿಗಳು ರೋಡ್ ಶೋನಲ್ಲಿ ಹೇಳಿದ್ದಾರೆ, ನೀವು ಮತ ಕೊಡ್ತಕ್ಕಂಥದ್ದು ಒಬ್ಬ ಮಂತ್ರಿಗೆ ಅಂತೇಳಿ. ಹತ್ತನೇ ತಾರೀಕು ಆದಮೇಲೆ ಮುನಿರತ್ನಂ ಮಂತ್ರಿ ಮಾಡ್ತಕ್ಕಂಥದ್ದು ನಾನು ಹೇಳ್ತಾ ಇಲ್ಲ, ನನಗೆ ಹೇಳೋ ಪವರ್ಸ್ ಇಲ್ಲ. ಅದು ಮುಖ್ಯಮಂತ್ರಿಗಳೇ ನಿನ್ನೆ ರೋಡ್ ಶೋಲ್ಲಿ ಹೇಳಿದ್ದಾರೆ.
ಅಂದ್ರೆ
ನಮಸ್ಕಾರ. ನಮಗೂ ಹೇಳಿದ್ರು ನಮಗೂ ಹೇಳಿದ್ರು ಹದಿನೈದು ಹದಿನೈದು ಹಂಡ್ರೆಡ್ ಪರ್ಸೆಂಟ್ ಸೋಲೋ ಕ್ವಶನ್ ಇಲ್ಲ ರೀ. ಯಾಕೆ ಸೋಲ್ತಾರೆ? ಸೋಲೋ ಕ್ವಶನ್ ಇಲ್ಲ. ಬರೀ ಮುನಿರತ್ನಮ್ಗಲ್ಲ, ಹದಿನೈದು ಕಾನ್ಸ್ಟಿಟ್ಯೂನ್ಸಿಗೂ ಇವರು ಹೇಳಿದರು.